ಹೋಗ್ಬೋದಲ್ಲ ನಿಮ್ಮ ಕಾಡಿಗೆ?
ಹಾಂ, ಹೋಗ್ಬೋದಪ್ಪ, ಮೇಲೆ ಹತ್ತಿರ ನೀವು.
ಹಿಂಗೆ ಹೋಗ್ಬೋದು. ಹತ್ತೋಣ ಬನ್ನಿ ಸರ್.
ಹುಷಾರಪ್ಪ ಹುಷಾರಪ್ಪ, ನೀವು ಒಂದು ಕೈಯಲ್ಲಿ ಹೋಗೋದು ಕಷ್ಟ ನಿಮಗೆ ಪಾಪ.
ಕೈ ಕೊಡ್ಲಾ?
ಹ್ಞೂ ಬರ್ರಪ್ಪ.
ಇಲ್ಲಿಂದ ನಿಮ್ಮ ತೋಟ ಆರಾಮಾಗಿ ನಿಂತ್ಕೊಂಡು ನೋಡ್ಬೋದು.
ಹೌದು, ರೈಟ್. ಇದು ಈಗ ಫಾರೆಸ್ಟ್ ಫಾರೆಸ್ಟ್ ಕಾರ ಫಾರೆಸ್ಟ್
ಇನ್ನು ಈ ಕಡೆ ಬಂದರೆ ಕಾಡು. ಅಲ್ಲಲ್ಲಿ ಜಿಂಕೆ ಹೊಡೈತು, ಜಿಂಕೆ ಅಲ್ಲ ಇದು ಕಾಡುಮಲ, ಕಾಡುಮಲ ಹೊಡೈತು.
<laughs> ನೋಡಿ, ನಿಮ್ಮ ಕಣ್ಣಿಗೆ ಸಿಕ್ತು. <laughs> ಏನಾರು ಸಿಗುತ್ತಾ ಸರ್ ಅಂತಂದರೆ ಕಾಡು ಮೊಲ ಸಿಕ್ಕಿದೆ, ಧೈರ್ಯವಾಗಿ ಹೋಗಿ.
ಹೌದು, ಕಾಡು ಮೊಲ.
<laughs> ಸೊ ಸಿಟಿಯಿಂದ ನಮ್ಮ ಮಕ್ಕಳು, ನೆಂಟರು ಇವರೆಲ್ಲ ಬಂದಾಗ ನಾನು ಮೊದಲು ಕರ್ಕೊಂಡೋಗಿ ತೋರಿಸ್ತಾ ಇದ್ದೆ ಕಾಡು ಅಂದರೆ ಹೆಂಗಿರುತ್ತೆ.
ಹಾಂ, ಓಕೆ. ಹಾಂ,
ಇವತ್ತಿನ ಮಕ್ಕಳಿಗೆ ಕಾಡು ಅಂದರೆ ಗೊತ್ತೇ ಇಲ್ವಲ್ಲಪ್ಪ ಇವತ್ತು.
ಹೌದು ಸರ್, ಹೌದು.
ಸೊ ಅಟ್ಲೀಸ್ಟ್ ಇಲ್ಲಿ ವೈವಿಧ್ಯತೆ ಇಲ್ಲ ಅಂತಂದರು ಬರೀ ಅಕೇಶ ನೆಟ್ಟವ್ರು ಇವರು.
<laughs> ಇದು ಪ್ರಕೃತಿ ಬೆಳೆಸಿರೋ ಕಾಡಲ್ಲ, ಸರ್ಕಾರ ಬೆಳೆಸಿರೋ ಕಾಡು.
ಹಾಂ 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 ಹೌದು, ಸರ್ಕಾರ ಬೆಳೆಸಿರುವಂಥ ಕಾಡು. ಈಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಈ ಹಲಸಿನ ಬೀಜ ಅದು ಇದು ತಂದು ಅಲ್ಲಲ್ಲಿ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಈ ವರ್ಷಕ್ಕೆ.
ಹಾಂ, ಹೌದು. ಹಾಂ ಹಾಂ ಹಾಂ. ಇದು ಯಾವ ಥರ ಸರ್ ಇದು ಬೀಜ?
ನನಗೆ ಗೊತ್ತಿಲ್ಲಪ್ಪ
ಯಾವುದೋ ಕಾಯಿ ಇದು ನೋಡಿ ನೋಡಿ, ಇದೆಲ್ಲ ಅದಾಗೆ ಅದೇ ಉಟ್ಕೊಂಡಿರೋದು.
ಉಟ್ಕೊಂಡಿರೋದು.
ಇನ್ನು ಮಿಕ್ಕಿದೆಲ್ಲ ಸರ್ಕಾರ ಹಾಕಿರೋದು.
ಇದು ಹಣ್ಣಾಗಿ ಒಣಗಿದೆ ಇದು.
ಹ್ಞೂ ಹ್ಞೂ. ಇದು ತಿನ್ನಕ್ಕೆ ಯೋಗ್ಯ ಅಲ್ಲ ಇದು.
ಹ್ಞೂ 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 ಹ್ಞೂ
ನೀವು ಬೆಂಗಳೂರಿಂದ ತೋಟಕ್ಕೆ ಬಂದರೆ ತೋಟನೂ ಫೀಲ್ ಮಾಡ್ಬೋದು, ಕಾಡನ್ನೂ ಫೀಲ್ ಮಾಡ್ಬೋದು.
ಹ್ಞೂ ಹೌದಪ್ಪ ಹೌದಪ್ಪ, ಕರೆಕ್ಟು.
ಒಳ್ಳೆ ಗಾಳಿ ಸಿಗುತ್ತೆ.
ನನಗೆ ಪುಸ್ತಕ ಓದಲಿಕ್ಕೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ.
ಹಾಂ ಹಾಂ
ತೋಟದಲ್ಲಿ ಕೆಲವೊಂದು ಟೈಮ್ ಕೂರ್ತೀನಿ, ಕೆಲವೊಂದು ಟೈಮ್ ಇಲ್ಲಿ ಬಂದು ಕೂತ್ಕೋತೀನಿ.
ಹಾಂ ಹಾಂ.
ಯಾವುದು ಡಿಸ್ಟರ್ಬೆನ್ಸ್ ಅನಿಸಲ್ಲ ನನಗಿಲ್ಲಿ.
ಓಕೆ.
ಆರಾಮಾಗಿ ಕೆಳ ಕೆಳಗೆ ಕೂತ್ಕೋತೀನಿ ಆರಾಮಾಗಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹಾಂ, ಚೆನ್ನಾಗಿದೆ ಸರ್. ನಿಮಗೆ ಆ್ಯಕ್ಚುಲಿ ಇನ್ನೂ ಚೆನ್ನಾಗಿದೆ. <laughs> ಆರಾಮಾಗಿರ್ಬೇಕು ಅಂತಂದರೆ ತೋಟಕ್ಕೆ ಬರಬೇಕು, ಕಾಡಿಗೆ ಬಂದ್ಬಿಡ್ಬೇಕು.
<laughs> ಹೌದು ಹೌದು ಹೌದು, ಕಾಡಿಗೆ ಬಂದುಬಿಡ್ಬೋದು, ಋಷಿ ಆಗ್ಬಿಡೋದು ಇಲ್ಲಿ ಬಂದು. ಇಲ್ಲಿ ನಮ್ಮ ಸ್ನೇಹಿತರು ಬಂದರು, ಮಕ್ಕಳು ಬಂದರು, ಅವರಿಗೆ ತೋಟದ ಮನೇನೂ ಆ ರುಚಿನೂ ತೋರಿಸ್ತೀವಿ.
ಹಾಂ ಹಾಂ ಹಾಂ.
ಕಾಡು ಕರ್ಕೊಂಬಂದು ಕಾಡು ರುಚಿ ತೋರಿಸ್ತೀವಿ.
ಹೌದು.
ಅಲ್ಲೊಂದು ಗುಡ್ಡ ಇದೆ, ಅಲ್ಲಿ ಹೈಕಿಂಗ್ ಅಂತ ಕರೀತಾರೆ ಹುಡುಗರು, ಹೈಕಿಂಗ್ ಮಾಡಿಸ್ತೀನಿ ಅಲ್ಲಿ.
ಹಾಂ, ಹೌದು.
ತುಂಬ ಚಿಕ್ಕ ಗುಡ್ಡನೇ, ತುಂಬ ದೊಡ್ಡದಲ್ಲ.
ಹಾಂ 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 ಹಾಂ.
ಇಲ್ಲಿ ನಮ್ಮ ನಾರಾಯಣಪ್ಪ ಅವ್ರ ಮನೆ ಹಿಂದ್ಗಡೆ ಒಂದು ಕೆರೆ ಇದೆ, ಅವರು ಮೀನು ಹಿಡಿಯೋಕೆ ಒಂದು ತೆಪ್ಪೆ ಇಟ್ಕೊಂಡಿದ್ದಾರೆ.
ಓಕೆ. ಹಾಂ ಸರ್.
ಅದರಲ್ಲಿ ಬೋಟಿಂಗು ಮಾಡಿಸ್ಬಿಡ್ತೀನಿ ಮಕ್ಕಳಿಗೆ.
ಹಾಂ,
ಸೊ ಎಲ್ಲ ಥರದ ಅನುಭವ ಕೊಡಬೇಕು ಅಂತ.
ಹೌದು.
ಈಗ ಮಲೆನಾಡು ಕಡೆ ಕೇಳಿದ್ದೀನಿ, ಕೆಲವರು ದೇವ್ರ ಕಾಡು ಅಂತ ಬೆಳೆಸ್ತಾರಂತೆ ತೋಟದಲ್ಲೇ ಒಂಚೂರು.
ಹಾಂ, ಹೌದೌದೌದು.
ಈಗ ನಾವು ದೇವ್ರ ಕಾಡು ಅಂತ ಬೆಳೆಸಿಲ್ಲ, ದೇವ್ರೇ ನಮಗೆ ಕಾಡು ಕೊಟ್ಟವ್ರು ಇಲ್ಲಿ.
ಹ್ಞೂ, ಹಾಂ ಹೌದು. ಆದರೆ ದೇವರ ಕಾಡಲ್ಲಿ ವೈವಿಧ್ಯತೆ ತುಂಬ ಇರುತ್ತೆ.
ಹೌದ್ರಾ?
ಏ ತುಂಬ ಮರಗಳಿರುತ್ತೆ. ಮತ್ತು ಆಕ್ಸಿಜನ್ ಜಾಸ್ತಿ ಕೊಡುವಂಥ ಮರಗಳು, ಆ ಆಕ್ಸಿಜನ್ ತೊಗೊಂಡ್ರೆ ನಿಮ್ಗೆ ಏನೇ ಕಾಯಿಲೆ ಇದ್ರೂ ವಾಸಿ ಆಗಬೇಕು, ಆ ಥರ ಮರಗಳಿರುತ್ತೆ.
ಹ್ಞೂ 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 ವಾಸಿ ಆಗುತ್ತೆ. Very good, very good.
ಇದು ಬರೀ ವಾಸ <laughs> ಮಾಡೋದಲ್ಲ, ಇದು ಹಣ ಕೊಡುವಂಥ ಕಾಡು. ಇಲ್ಲಿ ಯಾವುದು ಗ್ಲಿರಿಸಿ ಇದು ಹಾಕೊಂಡಿದ್ದಾರೆ, ಅರ್ಕೊಲೆಸ್ಸು ಅಕೇಶಿ ಹಾಕೊಂಡಿದ್ದಾರೆ, ತಪ್ಪಿದ್ರೆ ನೀಲಗಿರಿ ಮಧ್ಯ ಮಧ್ಯೆ ಇದೆ.
Right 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 right. ಬರೀ ಅಕೇಶಿಯನಪ್ಪ, ಅರ್ಕಿಲೆಸ್ ಒಂದೇ ಇರೋದು. ಹಾಂ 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 ಹಾಂ
ಶಿವಮೊಗ್ಗ ಪೂರ್ತಿ ಮಲೆನಾಡು ಅಂತಾರಲ್ವಾ, ಅಲ್ಲಿ ಜಾಸ್ತಿ ಇದೆ ಇರೋದು ಅಕೇಶಿಯಾ.
ಹ್ಞೂ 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 ಅಕೇಶನೇ ಇರೋದು.
ಅಲ್ಲಿ ಯಾವುದೋ ಫ್ಯಾಕ್ಟ್ರಿ ಐತಂತೆ, ಅದಾದ ನಂತರ ಈ ಅಕೇಶಿಯಾ ಜಾಸ್ತಿ ಆಯ್ತಂತೆ. ಈಗ ಆ ಫ್ಯಾಕ್ಟ್ರಿ ಮುಚ್ಚೋಯ್ತು, ಅಕೇಶಿಯಾ ಮಾತ್ರ ಹಂಗೆ ಇದೆ.
ಓಕೆ ಓಕೆ ಓಕೆ. ಇಲ್ಲ, ನಾನು ಇದರಲ್ಲಿ ಸ್ವಲ್ಪ ಹಣ್ಣಿನ ಗಿಡ ಎಲ್ಲ ತಂದು ಇಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ಹಾಂ ಸರ್.
ಈಗ ನಮ್ಮಲ್ಲಿ ಹುಡುಕೊಂಡು ಕರಡಿ ಬಂದು ಹಲಸಿನ ಹಣ್ಣು ತಿನ್ನುತ್ತೆ ಅಂದರೆ ಸಪೋಟ ತಿನ್ನುತ್ತಾರೆ, ಇಲ್ಲೂ ತಿನ್ನುತ್ತೆ, ಇಲ್ಲಿದ್ರೆ ತಿನ್ನುತ್ತೆ ಇಲ್ಲಿ.
ಹಾಂ, ಇಲ್ಲಿದ್ರೆ ಅಲ್ಲಿಗೆ ಬರೋದೇ ಇಲ್ಲ.
ಹಾಂ, ಅದನ್ನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ ಈಗ.
<laughs> ಹೌದು.
ಅದೇ ನಮ್ಮ ಮಗಳು ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಅವರೊಂದು ಹದಿನೈದು ಇಪ್ಪತ್ತು ಜನ ಬರ್ತಾರೆ.
ಓಕೆ.
ಆವಾಗ ಸಸಿಗಳು ತಂದು ಇಟ್ಬಿಡೋಣ ನಾವೇ, ಅಥವಾ ಬೀಜಗಳು ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ಬಿಡ್ಬೇಕು.
ಹಾಂ ಹಾಂ ಓಕೆ.
ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಹಾಕಬೇಕು. ಈ ಮಳೆ ನಿಲ್ಲೋಕೆ ಮುಂಚೆ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹಾಂ ಸರ್. ಮತ್ತು ಬೇವು, ಹೊಂಗೆ ಈ ಥರ ಮರಗಳನ್ನೆಲ್ಲ ಹಾಕಿದ್ರೆ ಇನ್ನೂ ಒಳ್ಳೆಯದು.
ಹ್ಞೂ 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 ಸರಿಯಪ್ಪ. ಇಲ್ಲ, ಅದು ಮಾಡ್ತೀನಿ, ಅದನ್ನು ಮಾಡ್ತೀನಿ.
ಹಾಂ ಸರ್.
ಕಾಡಿನ ಮರಗಳು ಏನೇನಿದೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ಫಾರೆಸ್ಟ್ ಅವ್ರನ್ನ ಕೇಳಬೇಕಾ ಗೊತ್ತಿಲ್ಲ, ಬಟ್ ನಾವು ಕೆಲ ನಮ್ಮ ಕಡೆಯಿಂದ ಏನಾಗುತ್ತೆ ಅದು ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಂ ಹಾಂ ಮಾಡಿ ಸರ್, ನಮಗೆ ಗೊತ್ತಿಲ್ಲ, ಅದಾಗೆ ಅದೇ ಉಟ್ಕೊಂಡೈತೆ ಅನ್ನಿ ಅಷ್ಟೇ.
Okay okay.
<laughs> ಯಾರೇನು ಕೇಳ್ತಾರೆ.
ನನ್ನ ಮಗಳೊಂದು ಒಳ್ಳೆ ಐಡಿಯಾ ಕೊಟ್ಟಳು. ಈಗ ಒಂದು ವಾರ ಹಿಂದೆ ಮಾತಾಡ್ತಿರ್ಬೇಕಾದ್ರೆ ಸೀಡ್ ಬಾಲ್ ಮಾಡಿಬಿಡೋಣ, ಸೀಡ್ ಬಾಲ್ ತಂದು ಹಾಕ್ಬಿಟ್ಟು ಹೋಗ್ಬಿಡೋಣ, ಅದು ಮೋಸ್ಟ್ಲಿ ತಾನಾಗಿ ಉಟ್ಕೊಳ್ಳುತ್ತೆ ಅಂತ ಅವಳು ಯಾವುದೋ ಯೂಟ್ಯೂಬ್ ನೋಡಿದ್ಲಂತೆ.
ಹಾಂ ಓಕೆ. ಹಾಂ ಹಾಂ ಹೌದು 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 ಹೌದು. ಹಾಂ, ಸೀಡ್ ಬಾಲ್ ಮಳೆಗಾಲದಲ್ಲಿ ಹಾಕಿದ್ರೆ ಒಳ್ಳೇದು, ಈಗ ಹಾಕ್ಬೋದು.
ನನಗೆ ಅದು ಇಷ್ಟ ಆಯಿತು. ಈಗ ಮಕ್ ಹಾಂ ಈಗ ಹಾಕ್ಬೋದಪ್ಪ. ಹೌದು ಹೌದು ಹೌದು, ಬರಪ್ಪ,
ಕಾಡು ಸಾಕಾಯ್ತು ಅಂದರೆ ನಿಮ್ಮ ತೋಟದ ಮನೆಗೆ ಹೋಗ್ತೀರಾ?
ತೋಟಕ್ಕೆ ಬರ್ಬೋದು. Correct correct.
ಈಗ ತೋಟದ ಮನೆಗೆ ಹೋಗ್ತೀವಾ ಸರ್?
ಬರಪ್ಪ, ಹೋಗೋಣ, ಮನೆಗೆ ಹೋಗೋಣ. ಈಗ ನಮ್ಮ ಮನೆಗೆ ಹಿಂದ್ಗಡೆ ಈಗ ನೀವು ಬಂದಿದ್ದ ದಾರಿ ಇದೆಯಲ್ಲ, ಅದು ಹಳೆ ದಾರಿ ನಾವು ಮಾಡ್ಕೊಂಡಿತ್ತು.
ಹ್ಞೂ ಓಕೆ.
ಆವಾಗ ನಮಗೆ ಈ ಜಮೀನು ಕೊಂಡ್ಕೊಳ್ಳೋವಾಗ ಯಾವುದೋ ದಾರಿ ತೋರಿಸಿದ್ರು, ಇಲ್ಲಿ ದಾರಿ ಬರುತ್ತೆ ಅಂತ ಲಾಸ್ಟಲ್ಲಿ ಹೇಳಿದ್ರು.
ಹಾಂ ಹಾಂ ಹಾಂ
ತೊಗೊಂಡ ಮೇಲೆ ಆಮೇಲೆ ಗೊತ್ತಾಯ್ತು ಆ ರಸ್ತೆ ಅಲ್ಲ ಅಂತ. ಅವರು ಸರ್ ನಮ್ಮದು ಜಮೀನು ಸರ್ ಇದು, ನಾವು ದಾರಿ ಬಿಡೋಕ್ಕಾಗಲ್ಲ ಸರ್ ಅಂತಂದರು.
ಓಕೆ. ಹಾಂ ಹಾಂ
ಆಮೇಲೆ ಅಕ್ಕಪಕ್ಕ ಅವ್ರನ್ನೆಲ್ಲ ಕೂರಿಸಿ ಮಾತಾಡಿ ಹೇಗೋ ಒಂದು ದಾರಿ ಮಾಡ್ಕೊಂಡ್ವಿ.
ಹಾಂ ಸರ್.
ಸೊ ಅದಾಯಿತು. ಈಗ ಎತ್ತಿನೊಳೆ ಕಡೆ ನಮ್ಗೆ ಇನ್ನೊಂದು ರಸ್ತೆ ಆಟೋಮೆಟಿಕ್ ಆ ಕಡೆ ಸಿಕ್ಬಿಡ್ತು.
ಹಾಂ ಸರ್.
ಸೊ ಇದು ನಾವು ಮಾಡ್ಕೊಂಡಿದ್ದ ರಸ್ತೆನ ಎತ್ತಿನೊಳೆ ಅವರು ಆ ಕೆಲಸ ಮಾಡೋ ದೊಡ್ಡ ದೊಡ್ಡ ಟ್ರಕ್ಕೆಲ್ಲ ತಂದ್ರಲ್ಲ, ಅದರಲ್ಲಿ ಪೂರ್ತಿ ಹಾಳು ಮಾಡಿಬಿಟ್ರು.
ಹಾಂ ಓಕೆ.
ಅವರು ಸರಿ ಮಾಡಿಕೊಟ್ಟು ಹೋಗ್ತೀವಿ ಅಂತಂದರು, ಬಟ್ ಕೊನೇಲಿ ಯಾವಾಗಲೂ ಹೋಗಿ ಕೆಲಸ ಮುಗೀತು, ಬಿಟ್ಟು.
ಹಾಂ ಹಾಂ
ಅದು ಆ್ಯಕ್ಚುಲಿ ಇಲ್ಲಿ ಮನೆ ಕಟ್ಟೋಕ್ಕಿಂತ ಮುಂಚೆ ಇಲ್ಲಿ ಒಂದು ಇಲ್ಲಿ ಮನೆ ಪಿಲ್ಲರ್ ಹಾಕಿ ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಇಲ್ಲಿ.
ಹಾಂ ಓಕೆ.
ಆಮೇಲೆ ಬೆಂಗಳೂರು ಥರ ಮನೆ ಕಟ್ಟೋದು ಬೇಡ ಅಂಥೇಳಿ ಇಲ್ಲಿಗೆ ಹೇಗೆ ಬೇಕು ಅಂತ ಪ್ಲ್ಯಾನ್ ಮಾಡಿ ಈಗ ಚಿಕ್ಕದಾಗಿ ಒಂದು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಆ್ಯಕ್ಚುಲಿ ಮನೆ ತುಂಬ ಚಿಕ್ಕದೆ, ಹೊರಗಡೆಯಿಂದ ನೋಡೋದಕ್ಕೆ ನಿಮ್ಗೆ ತುಂಬ ದೊಡ್ಡದಾಗಿ ಕಾಣುತ್ತೆ.
ಓಕೆ.
ನೀವು ಮನೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಹೊರಗಿನಿಂದ ಲೇಬರು ತುಂಬ ಕಡಿಮೆ ಈ ಮನೆ ಕಟ್ಟೋದಕ್ಕೆ.
ಹಾಂ ಹಾಂ
ನಾನು, ನಮ್ಮ ಅಳಿಯ, ನಮ್ಮಿಬ್ಬರು ಸ್ನೇಹಿತರು, ಒಂದು ನಾಲ್ಕೈದು ಜನ ಇದರಲ್ಲಿ ಭಾಳ ಜಾಸ್ತಿ ಕೆಲಸ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಇಟ್ಟಿಗೆಗಳೆಲ್ಲ ನಾವೇ ಮಾಡ್ಕೊಂಡಿದ್ದೀವಿ. ಇಟ್ಟಿಗೆಗಳು ಇದಕ್ಕೆ ಯೂಸ್ ಮಾಡಿರುವಂಥ ಇಟ್ಟಿಗೆ ಅಷ್ಟು ನಾವೇ ಮಾಡ್ಕೊಂಡಿದ್ದಿಲ್ಲಿ.
ಓಕೆ. ಇಲ್ಲಿನ ಮಣ್ಣಿಂದನೇ ತಗ್ ತಗೊಂಡು
ಹಾಂ, ಇಲ್ಲಿರೋ ಮಣ್ಣು ಮತ್ತು ಕೆರೆಯಿಂದ ಸ್ವಲ್ಪ ಮಣ್ಣು ತೊಗೊಂಡಿದ್ವಿ.
ಹಾಂ ಹಾಂ
ಆ ಎರಡು ಮಣ್ಣು ತೊಗೊಂಡು ನಾವು ಇಲ್ಲಿ ಇಟ್ಟಿಗೆ ನಾವೇ ಮಾಡಿ ಮುಗಿಸಿದ್ದೀವಿ. ಇಲ್ಲಿ ಒಂದು ನೀರಿನ ತೊಟ್ಟಿ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಸೊ ನನಗೇನು ಅಂತಂದರೆ, ಗಿಡ ಮರಗಳಿಗೆ ಈಗ ಡ್ರಿಪ್ ಕೊಡ್ತಾ ಇದ್ದೀವಲ್ಲ, ಆ ನೀರು ಕೊಡಲಿಕ್ಕೆ ನಮಗೆ ಹೇಗೆ ಊಟಕ್ಕೆ ಅಂತ ಒಂದು ಸಮಯ ಇರುತ್ತೋ, ಗಿಡ ಮರಗಳಿಗೆ ನೀರು ಕೊಡೋದಕ್ಕೊಂದು ಸಮಯ ಇದೆಯಂತೆ.
ಓಕೆ.
ಸಾಮಾನ್ಯವಾಗಿ ಹೇಳೋದು ಮೂರು ಗಂಟೆಯಿಂದ ಆರು ಗಂಟೆ, ಸಂಜೆ ಮೂರು ಗಂಟೆಯಿಂದ ಸಂಜೆ ಆರು ಗಂಟೆ ಉತ್ತಮವಾದ ಸಮಯ ಅಂತೆ ನೀರು ಕುಡಿಯೋದಕ್ಕೆ.
ಹಾಂ
ಸೊ ರಾತ್ರಿ ಕೊಟ್ಟರು ಏನು ಅಷ್ಟು ಉಪಯೋಗ ಆಗಲ್ವಂತೆ, ಪೂರ್ತಿ ರಾತ್ರಿ ಕೊಟ್ಟರು ಉಪಯೋಗ ಆಗಲ್ವಂತೆ, ಅದೇ ರೀತಿ ಬೆಳಬೆಳಿಗ್ಗೆ ಕೊಟ್ಟರು ಉಪಯೋಗ ಆಗಲ್ವಂತೆ. ಈಗ ನಮ್ಮ ರೈತರಿಗೆ ಏನಾಗ್ಬಿಟ್ಟಿದೆ ಅಂತಂದರೆ, ಕರೆಂಟ್ ಇದ್ದಾಗ ನೀರು ಕೊಡ್ತಾ ಇದ್ದಾರೆ.
ಹೌದು. ಹಾಂ ಹೌದು.
ಅದು ಯಾವತ್ತು ಬೇಕಾದ್ರೆ ರಾತ್ರಿ ಎರಡು ಗಂಟೆಗಿರ್ಬೋದು ಅಥವಾ ಬೆಳಿಗ್ಗೆ ಆರು ಗಂಟೆಗಿರ್ಬೋದು, ಟೈಮ್ ಸಿಕ್ಕಾಗ, ಅಂದರೆ ಕರೆಂಟ್ ಯಾವಾಗಿರುತ್ತೋ ಅವಾಗ ಆನ್ ಮಾಡಿರ್ತಾರೆ, ಆಟೋ ಸ್ಟಾರ್ಟ್ ಹಾಕ್ಬಿಟ್ಟಿರ್ತಾರೆ, ಅದು ತಾನಾಗಿ ನೀರು ಕೊಟ್ಕೊಂಡು ಹೋಗುತ್ತೆ.
ಹ್ಞೂ ಓಕೆ.
ಸೊ ನನಗೆ ಆ ಮೂರರಿಂದ ಆರು ಗಂಟೆ ಒಳಗೆ ನೀರು ಕೊಡಬೇಕಂತ ತುಂಬ ಆಸೆ ಇದೆ. ಅದಕ್ಕೆ ಇಲ್ಲೊಂದು ತೊಟ್ಟಿ ಮಾಡ್ತಾಯಿದ್ದೀವಿ. ಇಲ್ಲಿ ಮಕ್ಕಳು ಈ ತೊಟ್ಟಿನ ಎರಡು ಥರ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ಥರನೂ ಬೇಕು, ಸೊ ನೀರಿಗೆ ತೊಟ್ಟಿ ಥರನೂ ಬೇಕು ಅಂದ್ಕೊಂಡಿದ್ದಾರೆ.
ಹಾಂ ಹಾಂ
ಇಲ್ಲೆಲ್ಲ ಕಡೆ ನೋಡಿದಾಗ ಇಲ್ಲಿ ಸ್ವಲ್ಪ ಕಲ್ಲುಗಳು ಜಾಸ್ತಿ ಇತ್ತು ಈ ಈ ಈ ಜಾಗದಲ್ಲಿ, ಅದಕ್ಕೆ ಮನೆಯೂ ಇಲ್ಲೇ ಮಾಡಿದ್ವಿ.
ಹಾಂ ಓಕೆ.
ಸೊ ನ್ಯಾಚುರಲಾಗಿ ಅದು ಮಾಡಿದ್ವಿ. ಇದೇ ಕಲ್ಲು ಯೂಸ್ ಮಾಡ್ಕೊಂಡು ಪಾಯ ಹಾಕಲಿಕ್ಕೆ. ನೀವೇನು ನೋಡ್ತಾ ಇದ್ದೀರಾ, ಹೊರಗಡೆಯಿಂದ ಕೊಂಡ್ಕೊಂಬಂದಿಲ್ಲ, ಕಲ್ಲು ಯಾವುದು ಕೊಂಡ್ಕೊಂಬಂದಿಲ್ಲ.
ಈ ಕಲ್ಲು. ಹಾಂ ಹಾಂ ಓಕೆ.
ಪಾಯ ಕಲ್ಲು ಪಾಯ ಕಲ್ಲು ಕೊಂಡ್ಕೊಂಬಂದಿಲ್ಲ, ಇಟ್ಟಿಗೆ ಕೊಂಡ್ಕೊಂಬಂದಿಲ್ಲ.
ಹಾಂ
ಇಟ್ಟಿಗೆ ನಾವೇ ಮಣ್ಣಲ್ಲಿ ಮಾಡ್ಕೊಂಡಿದ್ದು.
ಹಾಂ ಹಾಂ
ಅದಕ್ಕೆ ಮಧ್ಯದಲ್ಲಿ ಎರಡು ಇಟ್ಟಿಗೆ ಮಧ್ಯದಲ್ಲಿ ಇಡ್ತೀವಲ್ಲ, ಮಾರ್ಟರ್ ಅಂತ ಏನು ಕರೀತಾರೆ, ಅದು ಸಿಮೆಂಟ್ ಹಾಕಿಲ್ಲ, ಅದು ಮಣ್ಣಲ್ಲೇ ಹಾಕ್ಕೊಂಡ್ವಿ.
ಹಾಂ
ಇದೇನು ಇಟ್ಟಿಗೆ ಯಾವ ಮಣ್ಣಲ್ಲಿ ಮಾಡೋದು ಅದು ಅದೇ ಮಣ್ಣೇ ಹಾಕ್ಕೊಂಡ್ವಿ.
ಓಕೆ.
ಆವಾಗ it becomes homogeneous, ಅಂದರೆ ಎಲ್ಲ ಒಂದೇ ವಸ್ತುವಲ್ಲಿದ್ದಾಗ ಒಂದಕ್ಕೊಂದು ಬಾಂಡಿಂಗ್ ಆಗಿಬಿಡುತ್ತೆ.
ಹಾಂ ಹಾಂ
ಇದು ಎರಡು ಇಟ್ಟಿಗೆ ಮಧ್ಯದಲ್ಲಿ ಸಿಮೆಂಟ್ ಇಟ್ಟಾಗ ಸಿಮೆಂಟು ಫಾರಿನ್ ಪಾರ್ಟಿಕಲ್, ಮೂರನೇ ಮನುಷ್ಯ, ಇವೆರಡರ ಮಧ್ಯೆ ಅದು ಬಾಂಡ್ ಆಗೋದಿಲ್ಲ.
ಹಾಂ
ನಮಗೆ ಇನಿಷಿಯಲಿ ಬಾಂಡಿಂಗ್ ಅನ್ನಿಸ್ಬೋದು, ಆಫ್ಟರ್ ಸಮ್ ಟೈಮ್ ಇದ್ರದ್ದು ಎಕ್ಸ್ಪ್ಯಾನ್ಷನ್ ಬೇರೆ, ಅದ್ರದ್ದು ಎಕ್ಸ್ಪ್ಯಾನ್ಷನ್ ಬೇರೆ, ಇದ್ರ ಕಂಪ್ರೆಷನ್ ಬೇರೆ, ಅದ್ರ ಕಂಪ್ರೆಷನ್ ಬೇರೆ ಆದಾಗ ಕ್ರ್ಯಾಕ್ ಬರ್ತವೆ.
ಹಾಂ ಹಾಂ
ಸೊ ನಾವು ಒಂದೇ ಮಣ್ಣು ಇಟ್ಕೊಂಡಾಗ ನಮ್ಗೆ ಯಾವುದೇ ರೀತಿ ಕ್ರ್ಯಾಕ್ಸು ಏನೂ ಬಂದಿಲ್ಲ.
ಓಕೆ.
ಸೊ ಹಂಗೆ ನೋಡಿದಾಗ ನಿಮ್ಗೆ ಹೇಳ್ದಂಗೆ ನಾವು ಇಟ್ಟಿಗೆ ದುಡ್ಡು ಕೊಟ್ಟು ತೊಗೊಂಡಿಲ್ಲ, ನಾವೇ ಬಂದು ಇಟ್ಟಿಗೆ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಸೊ ಪಾಯ ಕಲ್ಲಿಗೆ ನಾವು ದುಡ್ಡು ಕೊಟ್ಟಿಲ್ಲ, ಇದೇ ಪಾಯ ಕಲ್ಲು ಯೂಸ್ ಮಾಡ್ಕೊಂಡ್ವಿ. ಸೊ ನಿಮಗೆ ಅಲ್ಲಿ ಎಷ್ಟು ಖರ್ಚಾಯಿತು, ಎಷ್ಟು ಕಡೆ ಖರ್ಚು ಕಡಿಮೆ ಆಯಿತು ನಿಮ್ಗೆ ಗೊತ್ತಾಗ್ಬೋದು. ನಿಮಗೆ ಸಿಮೆಂಟ್ ಕೊಂಡ್ಕೊಂಡಿದ್ದೀವಿ, ಜಲ್ಲಿ ತೊಗೊಂಡಿದ್ದೀವಿ.
ಹೌದು.
ಯಾಕಂದರೆ ಈ ಜಲ್ಲಿ ಹೊಡಿಯೋಕ್ಕಾಗಲ್ಲ ಅಂದರೂ ಜಲ್ಲಿ ಕೊಂಡ್ಕೊಂಡಿದ್ದೀವಿ.
ಹಾಂ ಹಾಂ
ಜಲ್ಲಿ, ಸಿಮೆಂಟು, ಅದಕ್ಕೆ ಬೇಕಾಗುವಂಥ ಎಮ್ ಸ್ಯಾಂಡು, ಕಬ್ಬಣ ಮೋಲ್ಡ್ ಹಾಕೋದಕ್ಕೆ ಅಷ್ಟು ಮಾತ್ರ ತೊಗೊಂಡಿದ್ದೀವಿ.
ಹಾಂ ಹಾಂ
ಈಗ ಮೋಲ್ಡಿಗೆ ಕಬ್ಬಣ ಇಲ್ಲದೆ ಒಂದು ಮಾಡಬೇಕು ಅಂತ ಒಂದು ಪ್ರಯತ್ನ ಪಟ್ಟು ನಮ್ಮ ಇನ್ನೊಂದು ತೋಟದಲ್ಲಿ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಇನ್ನೊಂದು ಒಂದು ಆರು ತಿಂಗಳು ಅದೊಂದು ಮುಗಿಬೋದು. ಮೋಲ್ಡು ಕಬ್ಬಣ ಇಲ್ಲದೆ ಹಾಕಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಹಾಂ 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 ಓಕೆ.
ಅಂದರೆ ರೀಇನ್ಫೋರ್ಸ್ಮೆಂಟ್ ಬೇಕೇ ಬೇಕಾಗುತ್ತೆ. ಅಂದರೆ ಏನಾದ್ರು ಒಂದು ಬೇಕು, ಸಪೋರ್ಟ್ ಬೇಕು. ಬರೀ ಸಿಮೆಂಟ್ ಇಟ್ಟರೆ ಬಿದ್ದೋಗ್ತದೆ.
ಹ್ಞೂ
ಆ ಸಪೋರ್ಟಿಗೆ ಏನಾದ್ರು ಸಪೋರ್ಟ್ ಕೊಡಬೇಕು.
ಹೌದು.
ಕಬ್ಬಣ ಬಿಟ್ಟು ನಾನು ಬಿದಿರು ಹಾಕ್ಲಿಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಅಷ್ಟೊಂದು ತಡೆಯುತ್ತಾ ಬಿದ್ರು?
ಗ್ಯಾರಂಟಿ ತಡೆಯುತ್ತೆ. ಈ ಕಡೆ ಸೆಂಟ್ರಿಂಗ್ ಹೊಡೆದಿರ್ತೀವಿ, ಮಧ್ಯೆ ಕಲ್ಲು ಇಟ್ಬಿಟ್ಟು, ಅಂದರೆ ಕಬ್ಬಣ ಮೇಲೆ ಹೋಗಬೇಕು ಅಂತ ಕಲ್ಲಿಡ್ತೀವಿ, ಸ್ವಲ್ಪ ಕಬ್ಬಣ ಮಧ್ಯದಲ್ಲಿ ಬರಲಿ ಅಂಥೇಳಿ.
ಹಾಂ ಹಾಂ
ಕಾಂಕ್ರೀಟ್ ಹಾಕಿದಾಗ ಕೆಳಗೆ ಮೇಲೆ ಸಿಕ್ಬಿಟ್ಟು ಕಬ್ಬಣ ಮಧ್ಯೆ ಬಂದಿರುತ್ತೆ. ಕೆಳಗಡೆ ಕಾಂಟ್ರಾಕ್ಟ್ ಇರುತ್ತೆ, ಕಾಂಕ್ರೀಟ್ ಇರುತ್ತೆ, ಮೇಲೂ ಕಾಂಕ್ರೀಟ್ ಇರುತ್ತೆ. ಈ ಕಬ್ಬಣ ಸಪೋರ್ಟ್ ಕೊಡ್ತದೆ ಒಡೆದೋಗ್ದಂಗೆ.
ಓಕೆ
ಆ ಕೆಲಸನ ಬಿದಿರ ಹತ್ರ ಮಾಡಿಸ್ಬೇಕು ಅಂತಿದ್ದೀನಿ.
ಓಕೆ ಸರ್.
ಅದನ್ನು ಬಿದಿರು ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿ ಹಾಕಿದ್ರೆ ಯಾವುದೇ ಹುಳ ಗಿಳ ಬರಲ್ಲ.
ಹಾಂ ಹ್ಞೂ ಹ್ಞೂ
ಇದು ನಾನು ಹೇಳ್ತಾ ಇರೋದು ಹೊಸ ಟೆಕ್ನಾಲಜಿ ಅಲ್ಲ, ಇದು ನೂರೈವತ್ತು ವರ್ಷದ ಕೆಳಗಡೆ ಇದು ಟೆಕ್ನಾಲಜಿ ಮಾಡಿ ಅಮೇರಿಕಾದಲ್ಲಿ ಸಕ್ಸಸ್ ಆಗಿದೆ.
ಹಾಂ ಹಾಂ ಹಾಂ
ಆಮೇಲೆ ಇದು ಯಾಕೋ ಗೊತ್ತಿಲ್ಲ, ಎಲ್ಲ ಕಡೆನೂ ಹೇಳ್ಕೊಟ್ಟಿಲ್ಲ ಆ ಟೆಕ್ನಾಲಜಿನ.
ಹಾಂ ಸರ್. ಇದನ್ನ ತೊಟ್ಟಿ ಕೃಷಿ ಹೊಂಡ ಥರನೂ ಯೂಸ್ ಮಾಡ್ಕೊತೀರಾ, ತಪ್ಪಿದ್ರೆ ಸ್ವಿಮ್ಮಿಂಗ್ ಪೂಲ್ ಥರನೂ ಯೂಸ್ ಮಾಡ್ಕೊತೀರಾ.
ಸ್ವಿಮ್ಮಿಂಗ್ ಪೂಲ್ ಥರನೂ ಯೂಸ್ ಮಾಡ್ಕೋತೀವಿ. ಹೌದು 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 ಹೌದು.
ನಿಮ್ಮ ಮನೆ ದೊಡ್ಡದಾಗಿ ಕಾಣುತ್ತೆ, ಏಳೆಂಟು ಲಕ್ಷ ಅಂತೀರಾ, ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಾಣುತ್ತೆ.
ಓ <laughs>
ಏನಕ್ಕೆ ಇಷ್ಟು ದೊಡ್ಡದಾಗಿ ಕಾಣುತ್ತೆ ಅಂತ ನೋಡೋಣ ಬನ್ನಿ ಸರ್.
ನೀವು ಒಳಗೆ ಬಂದು ನೋಡಿ, ನೀವು ಒಳಗೆ ಬಂದು ನೋಡಿ.
ಹಾಂ ಹಾಂ ಹಾಂ
ಅಲ್ಲಿ ನಾವೇನು ಮೋಸ ಮಾಡಿಲ್ಲ ಅಲ್ಲಿ. <laughs>
ಓಕೆ.
ಮನೆ ನಾವಂತೂ ಚಿಕ್ಕದಾಗೆ ಮಾಡಿದ್ದೀವಿ.
ಹಾಂ ಹಾಂ ಎಲ್ಲ ನಿಮ್ಮದೇ ಪ್ಲ್ಯಾನು?
ಹೌದಪ್ಪ ಹೌದಪ್ಪ ಹೌದಪ್ಪ,
ಈ ಇಂಜಿನಿಯರ್ ನೀವೇ ಪ್ಲ್ಯಾನ್ ಹಾಕಿದ್ದೀರಲ್ವಾ?
ನಾವೇ ಪ್ಲ್ಯಾನ್ ಹಾಕಿದ್ದಪ್ಪ, ಪೂರ್ತಿ ನಾವೇ ಪ್ಲ್ಯಾನ್ ಹಾಕಿದ್ದು.
ಓಕೆ.
ಇಲ್ಲಿ ಗ್ರಿಲ್ ಎಲ್ಲ ಏನು ನೋಡ್ತಾ ಇದ್ದೀರಾ, ಈ ಟ್ರಸ್ ವರ್ಕ್ ಎಲ್ಲ ಏನು ನೋಡ್ತಾ ಇದ್ದೀರಾ, ಇವೆಲ್ಲ ನಾವೇ ಮಾಡಿದ್ದು.
ಹಾಂ ಹಾಂ ಓಕೆ. ಹಂಗಾಗಿ ಕಡಿಮೆ ದುಡ್ಡು ಖರ್ಚಾಗಿದೆ.
ಹೌದು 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 ಹೌದಪ್ಪ
ಇದೇ ಕಲ್ಲಿಂದನೇ ಪಾಯ.
ಹೌದು. ಅದು ಫೋಟೋ ನಿಮಗೆ ಕೊಡ್ತೀನಿ ನೋಡಿ.
ಚೆನ್ನಾಗಿದೆ ಸರ್ ಇದು ಕಲ್ಲು, ಅಷ್ಟೊಂದು ಸ್ಟ್ರಾಂಗ್ ಇರುತ್ತಾ?
ಯಾವುದಪ್ಪ? ಓ ಎಸ್ ಓ ಎಸ್ ಓ ಎಸ್. ಇವಳಲ್ಲಿ ಮನೆಯೇ ಕಟ್ಟಿದ್ದಾರೆ, ಹಳೆ ಮನೆಗಳು ಇದರಲ್ಲೇ ಕಟ್ಟಿದ್ದಾರೆ, ಪೂರ್ತಿ ಮನೆ ಕಟ್ಟಿದ್ದಾರೆ ಇದರಲ್ಲಿ.
ಕೆಂಪು ಕಲ್ಲು ಇದು ಅಲ್ವಾ?
ಇದು ಏನಂತಾರೆ ಗೊತ್ತಿಲ್ಲಪ್ಪ.
ಏನಂತಾರಲ್ಲ, ಕೆಂಪು ಕಲ್ಲಿದೆ ಅಷ್ಟೇ. ಪ್ರಕೃತಿಯಲ್ಲಿ ಏನು ಸಿಗುತ್ತೆ ಹತ್ತಿರದಲ್ಲಿ ಅದನ್ನು ತೊಗೊಂಡು ಮಾಡಿರೋ ಮನೆ.
ಹಾಂ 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 ಹೌದು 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 ಹೌದು. ಕಾರ್ಬನ್ ನ್ಯೂಟ್ರಲ್ ಇಲ್ಲಿ ನೋಡಿ, ಬೇಡದಿರೋ ಇಟ್ಟಿಗೆ ಎಲ್ಲ ಅಲ್ಲಿ ಇಟ್ಟಿದ್ದೀನಿ.
ಹೌದು.
ಇದು ಮನೆ ಕಟ್ಟಿ ವೇಸ್ಟ್ ಆಗಿರೋದು.
ಓ ಹಾಂ ಹಾಂ
ಅದು ಯಾಕೆ ವೇಸ್ಟ್ ಆಯ್ತು ಅದಕ್ಕೊಂದು ಕತೆ ಇದೆ, ಹೇಳ್ತೀನಿ ನಿಮಗೆ, ಅದ್ರದ್ದೊಂದು ಸ್ಟೋರಿ ಇದೆ.
ಏನಕ್ಕೆ ವೇಸ್ಟ್ ಆಯ್ತದು?
ಈಗ ಇಟ್ಟಿಗೆ ನಾವು ಇದನ್ನು ಸುಣ್ಣ, ಇದರಲ್ಲಿ ಮಣ್ಣು ತಗೋತೀವಲ್ವಾ, ಈ ಮಣ್ಣಿಗೆ ಸುಣ್ಣ ಮಿಕ್ಸ್ ಮಾಡ್ತೀವಿ.
ಹಾಂ ಹಾಂ
ಮತ್ತು ಅಳಲೆಕಾಯಿ ಅಂತ ಬರುತ್ತೆ, ಅಳಲೆಕಾಯಿನ ತೆಗೆದು ಅದ್ರ ಜ್ಯೂಸನ್ನ ಮಿಕ್ಸ್ ಮಾಡಿ ಇದರ ಇಟ್ಟಿಗೆ ಮಾಡ್ತೀವಿ ಇದನ್ನು. ಈ ಇಟ್ಟಿಗೆ ಮಾಡಿದ್ಮೇಲೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಇಟ್ಟಿಗೆ ಮಾಡಿದ್ಮೇಲೆ ಅದನ್ನು ಒಂದು ಟಾರ್ಪಲ್ ಹಾಕಿ ಮುಚ್ಚಿಡಬೇಕು. ಟಾರ್ಪಲ್ ಹಾಕಿ ಮುಚ್ಚಿಟ್ಟಾಗ ಅದು ಬೆವರುತ್ತೆ, ಒಳಗಡೆ ಸುಣ್ಣ ಇರುತ್ತಲ್ವ, ಸುಣ್ಣ ಹೀಟ್ ಕ್ರಿಯೇಟ್ ಮಾಡುತ್ತೆ.
ಹಾಂ ಹಾಂ ಹಾಂ
ಈ ಇಟ್ಟಿಗೆ ಒಳಗಡೆಯಿಂದ, ಇಟ್ಟಿಗೆ ಒಳಗಿಂದ ಹೀಟ್ ಕ್ರಿಯೇಟ್ ಆಗಿ ಹೊರಗಡೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಬಂದಾಗ ಇಟ್ಟಿಗೆ ಬೆವರುತ್ತೆ, ಇಟ್ಟಿಗೆ ಬೆವತಾಗ ಸ್ಟ್ರಾಂಗ್ ಆಗುತ್ತೆ.
ಹ್ಞೂ ಓಕೆ. ಹಾಂ
ಇದು ಒಂದಿನ ಏನು ಮಾಡಿದ್ರು, ಟಾರ್ಪಲ್ ಹಾಕೋದು ಮುಚ್ಚೋದು ಮರೆತ್ಬಿಟ್ರು, ಅದು ಬೆವತಿಲ್ಲ, ಅದಕ್ಕೆ ಇದು ಕಚ್ಕೊಂಡಿಲ್ಲ.
ಹಾಂ ಹಾಂ ಹಾಂ
ಹೀಟ್ ಏನು ಏನು ಹೀಟ್ ಹೀಟ್ ಉತ್ಪತ್ತಿ ಮಾಡುತ್ತೆ ಎಲ್ಲ ಹೊರಗೆ ಹೋಗ್ಬಿಡ್ತು, ತನ್ನನ್ನು ತಾನು ಬೇಯಿಸ್ಕೊಂಡಿಲ್ಲ.
ಹಾಂ ಓಕೆ.
ನಾವು ಇದಕ್ಕೆ ತಾರ್ಪಲ್ ಹಾಕಿ ಮುಚ್ಚಿಟ್ಟಿದ್ರೆ ಇದು ತನ್ನನ್ನು ತಾನೇ ಬೇಯಿಸ್ಕೊತಾ ಇತ್ತು.
ಹಾಂ ಹಾಂ ಹಾಂ
ಈಗ ನಾವು ಇದನ್ನು ಬೇಯಿಸದೆ ಇಟ್ಟಿಗೆ ಅಂತ ಸುಮಾರು ಜನ ಕರೀತಾರೆ, ಆದರೆ ಇದು ಇಂಡೈರೆಕ್ಟ್ ಹೀಟಿಂಗ್ ಇದು.
ಹೌದು ಹೌದು ಸರ್, ಹೌದು.
ಈಗ ಸಾಮಾನ್ಯವಾಗಿ ನಾವು ನೋಡುವಂತಹ ಇಟ್ಟಿಗೆಗಳು
ಹಾಂ, ಅದು ಡೈರೆಕ್ಟ್ ಹೀಟಿಂಗ್.
ಡೈರೆಕ್ಟಾಗಿ ಹೀಟ್ ಮಾಡಿರ್ತಾರೆ, ಎಕ್ಸ್ಟರ್ನಲ್ ಸೋರ್ಸ್ ಕೊಟ್ಟು ಹೀಟ್ ಮಾಡ್ತಾರೆ.
ಹಾಂ ಹಾಂ ಹೌದು.
ಇದು ಇಂಟರ್ನಲಿ ಒಳಗಡೆ ತಂತಾನೇ ಹೀಟ್ ಮಾಡ್ಕೊಂಡು ಬರಬೇಕಿದು.
ಹಾಂ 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 ಓಕೆ. ಅಂದರೆ ಇದನ್ನು ಮರ್ತಿರೋದ್ರಿಂದ ಇದು ಪುಡಿ ಪುಡಿಯಾಗಿ ಉದುರೋಗ್ತಾ ಇದೆ.
ಹೌದು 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 ಹೌದು. ಆ ಒಂದು ಬ್ಯಾಚ್ ಹಾಗೆ ಇಟ್ಬಿಟ್ಟಿದ್ವಿ ನಾವು ಅದನ್ನು.
ಹಾಂ ಹಾಂ ಅಕಸ್ಮಾತು ಆ ಒಳಗಡೆ ಹೀಟಾಗಿ ಕಟ್ಟಾಗಿ ಯೋಗ್ಯ ಇರುವಂಥವು ಈ ರೀತಿ ಉದ್ರಲ್ಲ ಅಲ್ವಾ?
ಉದುರೋದೇ ಇಲ್ಲ. ನೀರು ಹಾಕ್ರೆ ಕರಗಲ್ಲ, ಇದು ನೀರು ಹಾಕ್ರೆ ಕರಗುತ್ತೆ,
ಕರಗಲ್ಲ. ಹ್ಞೂ ಹೌದು, ಇಲ್ಲಿ ಮಳೆ ಬಂದೇ ಕರ್ಗೋಗಿರೋದು ಇವೆಲ್ಲ.
ನೀರು ಕರಗುತ್ತೆ. ಹೌದು, ಮಳೆ ಮಳೆ ಕರಗಿರೋದು.
ಹಾಂ ಹಾಂ ಓಕೆ ಸರ್.
ಇದರಲ್ಲಿ ಮೋಸ್ಟ್ಲಿ ಕೆಲವರು ನೋಡೋಣ ಇರಿ, ಯಾವ್ದಾದ್ರು ಒಂದೆರಡು ತಪ್ಪಿಸ್ಕೊಂಡಿದ್ಯಾ ಅಂತ. ಇಲ್ಲಿ ಬಂದವರೆಲ್ಲ ಸ್ಯಾಂಪಲ್ ತೊಗೊಂಡು ಹೋಗ್ತಾರಲ್ವಾ, ಅದಕ್ಕೆ ಸಿಕ್ಕಿರಲ್ಲ ಇಲ್ಲಿ.
ಹಾಂ ಹಾಂ ನಿಮಗೆಲ್ಲ ಇಟ್ಕೆನೂ ಒಂದೇ ಥರ ಇದೆ ಅನ್ಸುತ್ತೆ ಬಿಡಿ.
ಹ್ಞೂ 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 ನೋಡಿ, ಇದು ಬೆಟರ್.
ಹಾಂ ಹಾಂ ತುಂಬ ಗಟ್ಟಿ ಇದೆ, ಹಿಡ್ಕೊಳಕ್ಕಾಗಲ್ಲ ಬಿಡಿ ಸರ್.
ಹ್ಞೂ ಸರಿ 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 ಸರಿ.
ಯಾವುದು ಇಲ್ಲಿ ಪರ್ಫೆಕ್ಟ್ ಇಟ್ಟಿಗೆ ಅಲ್ಲ, ಪರ್ಫೆಕ್ಟ್ ಇರೋದೆಲ್ಲ ಮನೆ ಮಾಡ್ಬಿಟ್ಟಿದ್ದೀರಲ್ಲ.
ಇಲ್ಲ, ಪರ್ಫೆಕ್ಟ್ ಅಲ್ಲ, ಪರ್ಫೆಕ್ಟ್ ಅಲ್ಲ. ಮನೆ ಮಾಡಿದ್ದೀವಿ. ಇಲ್ಲ, ಸೊ ಕೆಲವೊಂದು ಇತ್ತು, ಚೆನ್ನಾಗಿರೋದು ಇತ್ತು.
ಹಾಂ
ಬಂದವಳ ಎರಡೆರಡು ಸ್ಯಾಂಪಲ್ ಕೊಡಿ ಸರ್, ತೊಗೊಂಡು ಹೋಗ್ತಾರಲ್ವಾ.
ಹಾಂ ಹಾಂ ಓಕೆ.
ಬನ್ನಿ ಮನೆ ನೋಡಿದ್ರೆ.
ಅಂದರೆ ನೋಡಿ, ನಾವು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ ಗಟ್ಟಿ ಆಗೋದು ಈ ರೀತಿ ಆಗುತ್ತೆ.
ಹಾಂ ಹಾಂ, ಈ ರೀತಿ ಆಗುತ್ತೆ. ಹೌದು ಹೌದು, ಅದು ಪೂರ್ತಿ ರಿಯಾಕ್ಷನ್ ಆಗಬೇಕಿತ್ತು ಅದು.
ಹಾಂ ಹೌದು.
ಇದೇನೋ ಬಾಬಿಕ್ಯೂ ಅಂತ ಮಾಡ್ಕೊಂಡಿದ್ದಾರೆ ನಮ್ಮ ಹುಡುಗರು.
ಹಾಂ ಹಾಂ ಹಾಂ
ಸೊ ಸಂಜೆ ಹೊತ್ತಲ್ಲಿ ಬಾಬಿಕ್ಯೂ ಮಾಡ್ಕೋತಾರೆ.
ಚಾಕ್ನ
ಹೌದು ಹೌದು ಹೌದು
ಇದು ಯಾರೇ ಆಗಲಿ ಇಪ್ಪತ್ತು ಲಕ್ಷದಲ್ಲಿ ತಪ್ಪಿದ್ರೆ ಹದಿನೇಳು ಹದಿನೆಂಟು ಲಕ್ಷ ಖರ್ಚಾಗಿದೆ ಅಂದರೆ ನಂಬಲ್ಲ ಸರ್.
ಹೌದಪ್ಪ. ಇದರಲ್ಲಿ ಲೇಬರ್ ತುಂಬ ಕಡಿಮೆ ಆಗಿದೆ ನಮಗೆ, ಲೇಬರ್ ತುಂಬ ಕಡಿಮೆ ಆಗಿದೆ.
ಅದನ್ನೇ ನೀವೊಂದು ಇಪ್ಪತ್ತೈದು ಮೂವತ್ತು ಲಕ್ಷ ಅನ್ಬೋದು, ಅದು ನಿಮಗೆ ಗೊತ್ತಿರುತ್ತೆ. ಲೇಬರ್ ಕಮ್ಮಿ ಆಗಿರೋದು, ನೀವೇ ಕೆಲಸ ಮಾಡ್ಕೊಂಡಿರೋದು ನಿಮಗೆ ಗೊತ್ತಿರುತ್ತೆ.
ಹಾಂ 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 correct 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 correct. ಇಲ್ಲ, ನಾನಿಲ್ಲಿ ಎಲ್ಲವನ್ನೂ ನಾನೇ ಮಾಡೋದಕ್ಕೆ ಏನು ಕಾರಣ ಅಂದರೆ
ಹಾಂ.